ನನ್ನ ಕಲ್ಪನೆಯಲ್ಲಿ ದೇವರಿಗೊಂದು ಪತ್ರ. ಪ್ರೀತಿಯ ದೇವರೇ, ದೇವರೇ, ನೀನು ಎಲ್ಲರ ಮನದಲ್ಲೂ ನೆಲೆಸಿರುವೆ. ಆದರೆ ನಾವು ನಿನ್ನನ್ನ ಹುಡುಕಲು ಹರಸಾಹಸ ಮಾಡುತ್ತೇವೆ, ಪಂಚಭೂತಗಳನ್ನೆಲ್ಲ ಪೂಜಿಸುತ್ತೇವೆ. ಈ ಪತ್ರದಲ್ಲಿ ನನ್ನ ಮನದ ಮಾತುಗಳನ್ನ ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ. ನೀನು ನನಗೆ ಜೀವನ ಕೊಟ್ಟೆ, ಅದಕ್ಕೆ ಧನ್ಯವಾದಗಳು. ಜೀವನ ಮಾರ್ಗದಲ್ಲಿ ಬಂದಿರುವ ಸವಾಲುಗಳು ನಿನ್ನದೇ ಉಡುಗೊರೆ. ನನಗೆ ಕಷ್ಟಗಳನ್ನ ನೀಡು, ಆದರೆ ಅದನ್ನ ಎದುರಿಸುವ ಧೈರ್ಯ, ಶಕ್ತಿ, ಸಾಮರ್ಥ್ಯ ನೀಡು. ಆ ಕ್ಷಣದಲ್ಲಿ ನಿನ್ನ ಸ್ಮರಣೆ ಮಾತ್ರ ನನಗೆ ಶಕ್ತಿ. ನಿನ್ನ ಮಹಿಮೆ ಮತ್ತು ಅನುಗ್ರಹಕ್ಕೆ ನಾನು ಹೃದಯದಿಂದ ಧನ್ಯವಾದಗಳನ್ನ ಸಲ್ಲಿಸುತ್ತಿದ್ದೇನೆ. ನಿನಗೆ ಪ್ರಾರ್ಥಿಸುವುದು ನನ್ನ ಜೀವನದ ಶಾಂತಿ, ನೆಮ್ಮದಿಯ ಮೂಲವಾಗಿದೆ. ನಿನ್ನ ಭಾಗ್ಯದಿಂದ ನನ್ನ ಜೀವನದಲ್ಲಿ ಬೆಳಕು, ಶಕ್ತಿ, ಧೈರ್ಯ ತುಂಬಿದೆ. ನನ್ನಿಂದ ಇನ್ನೊಬ್ಬರಿಗೆ ಒಳ್ಳೆಯದು ಆಗದಿದ್ದರೂ ಪರವಾಗಿಲ್ಲ, ಕೆಟ್ಟದ್ದು ಮಾತ್ರ ಆಗಬಾರದು. ನನ್ನ ಕುಟುಂಬ, ಸ್ನೇಹಿತರು ಮತ್ತು ವಿಶ್ವದ ಎಲ್ಲ ಜನತೆಯ ಮೇಲೂ ನಿನ್ನ ಪ್ರೀತಿ ಮತ್ತು ಕರುಣೆ ಸದಾ ಇರಲಿ. ನೀನು ಸೃಷ್ಟಿಸಿರುವ ಪ್ರಪಂಚ ಅದ್ಭುತ ಮತ್ತು ಸುಂದರವಾಗಿದೆ. ದೇವರೇ, ಪ್ರಕೃತಿಯ ಬಣ್ಣಗಳಲ್ಲಿ, ಹಕ್ಕಿಗಳ ನಾದದಲ್ಲಿ, ಹರಿವ ನೀರಿನಲ್ಲಿ, ಜನರ ನಗುವಿನಲ್ಲಿ ನಿನ್ನ ಸಾನ್ನಿಧ್ಯ ಕಂಡು ಬರುತ್ತದೆ. ಆದರೆ ನಾವು ಈ ಸುಂದರತೆಯನ್ನ ಕಾಣುವ ಬದಲು ದುಃಖದಲ್ಲಿಯೇ ಮುಳುಗಿ ಏಳುತ್ತೇವೆ. ಜಗತ್ತು ಸುಂದರವಾಗಿದೆ. ನಮ್ಮ ಕಣ್ಣುಗಳಿಗೆ ಅದನ್ನ ಗುರುತಿಸುವ ಬೆಳಕು, ಶಕ್ತಿ ನೀಡು. ಅಣುರೇಣು ತೃಣಕಾಷ್ಟದಲ್ಲಿಯೂ ನೀನಿದ್ದೀಯ. ನಿನ್ನ ಸಾನ್ನಿಧ್ಯ ನನ್ನ ಹೃದಯದಲ್ಲಿ ಸದಾ ಇರುತ್ತದೆ. ನನಗೆ ಶಾಂತಿಯ ಮನಸ್ಸು ಕೊಡು, ಸಹಾಯ ಮಾಡುವ ಗುಣ ಕೊಡು, ಸಹೃದಯವನ್ನ ನೀಡು. ನಿನ್ನ ನಾಮಸ್ಮರಣೆ ನಿನ್ನ ನೆಚ್ಚಿನ ಸೇವಕನನ್ನಾಗಿಸು. ನಿನ್ನ ಮೇಲೆ ನನ್ನ ನಂಬಿಕೆ ದೃಢವಾಗಿರುವಂತೆ ಆಶೀರ್ವದಿಸು. ನಿನ್ನ ಅನುಮತಿ ಇಲ್ಲದೆ ಒಂದು ಹುಲ್ಲುಕಡ್ಡಿಯೂ ಅಲುಗಾಡದು. ನಿನ್ನ ಶಕ್ತಿಯ ಮೇಲೆ ಎಲ್ಲರಿಗೂ ವಿಶ್ವಾಸ ಬರುವಂತೆ ಮಾಡು. ಇಂತಿ ನಿನ್ನ ಕಂದ ಅಥವಾ ಮಗು ಗೌರಿ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.